ಸಾವಿತ್ರಿ, ದೇವ್ರಿಗೆ ಬಂದೇವ, ನಕ್ಕೊಂತ ದೇವ್ರಿಗೆ ಚಂದ ಬೇಡ್ಕೋ. ಯಾವಾಗ ನೋಡಿದ್ರು ಮಾರಿ ಗಂಟ ಹಾಕಿರ್ತಿಲ್ಲ.
ಯಾರ್ ನಕ್ಕೋತ ಇರ್ತಾರಕ್ಕ? ನನ್ ಗಂಡ ನೋಡಿದ್ರ ಯಾವಾಗ್ಲೂ ಅಡ್ಡಾಡ್ತಾನೆ ಇರ್ತಾನ ಹೊರಗ್.
ಗಂಡ್ಮಕ್ಳು ಯಾವಾಗ್ಲೂ ಮನ್ಯಾಗಿರ ಅಂದ್ರೆ ಹೆಂಗ್ ನಡಿತೈತವ? ಅವ್ರಿಗೂ ಹೊರಗ ದಗದ ಬಗಸ್ ಇರ್ತಾವಿಲ್ಲ.
ನನ್ ಗಂಡ ಸರಿನ ಇದ್ದಕ್ಕ, ನಿಮ್ ಗಂಡ ಜೊತೆ ಸೇರ್ಕೊಂಡ ನನ್ ಗಂಡು ಹಾಳಾದ.
ಅಂದ್ರ ನಿನ್ ಮಾತಿನ ಅರ್ಥ?
ಮತ್ತೇನಕ್ಕ, ಮುಂಜಾನೆ ನನ್ ಗಂಡಗ್ ಹೊರಗ್ ಕರ್ಕೊಂಡ್ ಹೋಗ್ತಾನ, ಸಂಜಿಕ ತಂದ್ಬಿಡ್ತಾನ. ಮತ್ತೇನಕ್ಕ, ಗಂಡನ್ ಜೊತೆ ಯಾವಾಗ್ಲೂ ನಕ್ಕೋತೀರಂತ ಯಾವಾಗ ಇರ್ತಾಳ?
ಇವ್ರು ಒಟ್ಟ ನನ್ನ ಮಾತ್ ಕೇಳಂಗಿಲ್ಲ, ಬರೀ ಜೋರ್ ಕರ್ಕೊಂಡ್ ಅಡ್ಡಾಡ್ತಾರ. ಮನಿ ಬರ್ಲಿ ಇವತ್ತ, ಚಂದಂಗೆ ತಿಳಿಸಿ ಹೇಳ್ತೀನಿ.
ಚಂದಗ ತಿಳಿಸ್ ಹೇಳಕ್ಕ, ಗಂಡ ಹೆಂಡತಿಗ ಕೂಡಿರಕ್ ಬಿಡಕ್ ಹೇಳ.
ಆತಾಳ್ವ, ತಿಳಿಸಿ ಹೇಳ್ತೀನಿ. ನೀನ್ ಮನ್ಸಿಗೆ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ನಿಮ್ಗೇನ್ ಹೇಳಿದ್ರು ಸಿಟ್ಟಿಗೆ ಬರ್ತೀರಿ. ಆ ರಾಮುನ ಜೋಡ್ ಕರ್ಕೊಂಡು ತಿರ್ಗಾಡೋದು ಸ್ವಲ್ಪ ಕಡಿಮೆ ಮಾಡ್ರಿ. ಅವನೇಂತಿ ನಿಮ್ ಹೆಸ್ರ ಮೇಲೆ ಆಳಕತ್ತಾಳ.
ಏ ಗಂಡ ಹೆಂಡತಿ ಕಿರಿಕಿರಿ ಕಾಯಂ ಇರುದ. ನಾ ಅವ್ನ ಹೆಂಡತಿ ಜೊತೆ ಸಂಸಾರ ಮಾಡ್ಬೇಡ ತಂದಿನ. ಯಾವಾಗ ನೋಡಿದ್ರ ಅವ್ರಿಗೆ ಹಿಟ್ಟ ಸಣ್ಣ ಬೀಳುದಿಲ್ಲ, ಒಬ್ರಿಗೊಬ್ರು ಸೇರ್ಲಾರಂಗ ಅದಾರ. ಅಲ್ಲ, ಅವ್ರಿಬ್ರು ಸಂಬಂಧ ನಮ್ ದೋಸ್ತಿ ಯಾಕೆ ದೂರ ಮಾಡ್ಕೊಳ್ಳಿ?
ಗೆಳ್ತಾನೆ ಇರ್ಲಿ, ಆದ್ರೆ ಇನ್ನೊಬ್ರಿಗತಿ ವಜ್ಜ ಆಗಬಾರ್ದು.
ಇಷ್ಟೆಲ್ಲಾ ಮಾತಾಡಕತ್ತಿ ಅಂದ್ ಬಳಕ ನೀನೇ ಎಲ್ಲಿ ಹುಡ್ಸೊಂದ್ ಹೇಳಾಕತ್ತಿ ನೋಡು.
ಹ್ಞೂ, ನಂಗ್ ಮಾಡಕ್ ಬದುಕಿಲ್ ನೋಡು.
ಆರಾಮ, ನನ್ನ ದೋಸ್ತಿ ಬಾಳ ದಿನದೈತಿ, ನಿಮ್ ನಿಮ್ ಸಂಬಂಧ ನಾವು ದೂರ ಆಗೋದಿಲ್ಲ. ಏನೋ ನೇನ ಏನೋ ಸ್ವಲ್ಪ ಹೇಳಾಕಿ ತಿಳಿಸಿ.
ಏನ್ ತಿಳಿಸ್ ಹೇಳ್ತಾರ ನಿಮ್ಗೆ? ಇನ್ನೂ ಎಷ್ಟ್ ತಿಳಿಸ್ ಹೇಳ್ಬೇಕು? ಆಕಿ ಏನ್ ತಿಳಿಸ್ ಹೇಳ್ತಾರ?
ಹಂಗೈತಳ ಅದ.
ಇವ್ರ್ ಮಾಡೋದ್ ನೋಡಿದ್ರೆ ಏನಾರ ಹೆಚ್ಚು ಕಮ್ಮಿ ಆಗುತ್ತಂತ ಅನ್ಸುತ್ತ. ಹೊಟ್ಟೆ ತಿಳ್ಕೊಳಕ್ ತಯಾರಿಲ್ಲಲ್ಲ.
ಹೆಂಡತಿ ಜೊತೆ ಬಾಳ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಸುಮ್ನೆ ಹಾಕೋತ ಚಾ ಒಂದ್ ಹಾಕೊಂಡ್ ಹೋಗುದಪ್ಪ, ಒಬ್ರಿಗೊಬ್ರು ಬಾಯ್ ಮಾಡೋದಿರ್ತೈತೇನ.
ನಾ ಇಲ್ಲೋ ಮರೆ, ಬರೀ ಅಕ್ಕಿನ ಜಾಗ ತೆಗಿತಾಳ. ಏನು ಒಂದ್ ಹಾಕೊಂಡ್ ಹೋಗೋದು? ಕಟ್ಕೊಳ್ತಕ ಒಂದಾಗೈತಿ, ಕಟ್ಕೊಂಡ್ ಮ್ಯಾಗ ಒಂದಾಗೈತಿ.
ರಾಮ, ಇನ್ನ ಹೊರಗಡೆ ತಾನೆ ಹೆಂಡತಿ, ಸುಮ್ಮನೆ ಜಗಳಕ್ ಮೂಲ ನಾವು ಬರ್ಲೆ, ಮಾ ಸಿಗೋಣ.
ನೀ ಹೋಯ್ ಬಾ. ಆಯ್ತು.
ಓಡಿಸ್ತೇನೆ, ಆದಷ್ಟು ಲಘು ನಿಮ್ ದೋಸ್ತಿ ಒಡ್ಸ ಓಡಿಸ್ತೇನೆ. ನಿಮ್ ದೋಸ್ತ ನಿಮಗ್ ಹೆಚ್ಚಾದ್ರ ನಿಮ್ ದೋಸ್ತನ ಸ್ಥಾನ ನೀವು ತುಂಬ್ತೀರನ?
ಏನ್ ಮಾತಾಡಕತ್ತೀವ? ಸಂಬಂಧ ಇಲ್ಲ, ಸೂತ್ರ ಇಲ್ಲ, ದೋಸ್ತ್ ಹೆಚ್ಚ ಸ್ಥಾನ, ಏನ್ ಮಾತಾಡೋ ಮಾತಿದ?
ನಿಮ್ಮ ಸಲುವಾಗಿ ನನ್ ಗಂಡ ನನ್ ಜೊತೆ ಚಂದಾಗ್ ಬಾಳೆ ಮಾಡ್ವಲ್ಲ.
ಅದಕ್ಕ
ಹೆಣ್ಣಿನ ಆಸೆ ತೀರ್ಸಕ್ ಅವಂತೂ ಗಂಡ ಉಳಿಲಿಲ್ಲ, ಆ ಸ್ಥಾನ ನೀವು.
ಸಾವಿತ್ರಿ, ಒಡ ಹುಟ್ಟಿ ತಂಗಿದ್ರ ಇಟ್ ಕಳ್ಳ ಕಾಳಜಿ ಮಾಡ್ತಿದ್ನಿಲ್ಲೋ ನಂಗೆ ಗೊತ್ತಿಲ್ಲ, ಆದ್ರ ಇನ್ನು ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚು ತಿಳ್ಕೊಂಡಿನಿ. ನಾಲಿಗೆ ಮ್ಯಾಗ ಸ್ವಲ್ಪ ಹಿಡ್ತಿರ್ಲಿ.
ಸಾಕ್ ಬಾಯಿ ಮುಚ್ಚ್ರಿ. ಯಾವಾಗ ನೋಡಿದ್ರು ನನ್ ಗಂಡನ ನಿಮ್ ಜೊತೆನೆ ತಗೊಂಡ್ ತಿರುಗ್ತಿರ್ತೇರಿ, ನನ್ ಜೊತೆ ಯಾವಾಗ ಇರ್ಬೇಕವ?
ನಿನ್ನ ಗಂಡ ನಿನ್ನ ಜೋಡಿ ಇರುದಿಲ್ಲ ಅಂತೇಳಿ ಅದಕ್ಕ ಕಂಡವ್ರಿಗೆಲ್ಲ ಗಂಡನ ಸ್ಥಾನ ಕೊಡ್ಬೇಕಂತೇನ? ಹೆಣ್ಣದಿ ಹೆಣ್ಣಾಗಿ ಬಾಳೋದು ಕಲಿ. ನಿನ್ನ ಬುದ್ಧಿ ಊರಾಗ ಯಾರಿಗಾರ ಕಲ್ಸಿ.
ಒಂದ್ ಮಾತ್ ಹೇಳ್ತೇನೆ ನೆನ್ಪಿಟ್ಕೋರಿ, ನನ್ನ ಗಂಡ ನನ್ ಜೊತೆನೆ ಇರ್ಬೇಕ, ಇಲ್ಲಾಂದ್ರ ನಿಮ್ ದೋಸ್ತಿ ನುಚ್ಚು ನೂರ್ ಮಾಡಾಕ್ತೇನೆ.
ನಮ್ ಗೆಳತನ ನುಚ್ಚು ನೂರು ಮಾಡ, ಅದಕ್ಕೆ ನಾನು ನಿನಗೇನು ಅನ್ನೋದಿಲ್ಲ. ಆದ್ರ ನಿನ್ನ ಹಠದ ಸಂಬಂಧ ಹಿಂಗ ಹಾದಿ ಬಿಟ್ಟು ಹಾದಿ ಮಾತಾಡಬೇಡ, ಹಂಗ ನಡ್ಕೋಬೇಡ. ಯಾಕಂದ್ರ ಅವ ನನ್ನ ಕನ್ನಡಿಕಿಂತ ಹೆಚ್ಚು ತಿಳ್ಕೊಂಡಾನ.
ಕನ್ನಡಿಗಿಂತ ಹೆಚ್ಚು ತಿಳ್ಕೊಂಡಿರಲ್ಲ, ಆ ಕನ್ನಡಿ ನಾನ ನುಚ್ಚು ನೂರ್ ಮಾಡ್ತೇನೆ.
ಸಾವಿತ್ರಿ, ಇಲ್ಲಾರ ಸಿಟ್ ನಿನಗ ನಮ್ ದೋಸ್ತಿ ಬೇಕಾಕ ನಿನಗ ಅಂತದೇನು ಕರೆದು ಕ್ಯಾರ ಹಾಕಿ ನಾವು ಅದನ್ನ ಹೇಳ.
ನೀವ್ ನೋಡಿದ್ರ ನಿಮ್ ಹೆಂಡ್ತಿನ ಚಂದ ಇಟ್ಟಿರಿ, ನನ್ನ ಗಂಡ ನಾನಂದ್ರ ಅವಂಗ್ ಸೇರಂಗಿಲ್ಲ, ಅದಕ್ಕ ನಾ ನಿಮ್ ಜೊತೆ.
ಕನಸು ಮನಸ್ಸಿನ್ಯಾಗು ನೀ ಕಂಡ ಕನಸ ನನಸಾಗಲ್ಲ ಅಂತ ತಿಳ್ಕೊ. ಜೀವ ಬಿಡ್ತೀನಿ ಕರೆ, ದೋಸ್ತಿ ಒಳಗ ನಾ ಎಂದೂ ಇಂಥದಾಗ ಮಾಡೋದಿಲ್ಲ.
ರಾಮು ಬಾಯ್ಲೆ.
ಯಾಕೋ ವೈನಿ?
ಆ ಹುಡುಗಿ ನಿನ್ನ ಎಟ್ಟಂತ ಅಳಿಸ್ತಿ, ಏನ್ತಿನ್ ಮುಂದಾಕೊಂಡ್ ಜೀವನ ಮಾಡಕ್ ಬರಂಗಿಲ್ಲ.
ಏನ್ ಮುಂದ್ ಹಾಕೊಂಡು ಹೋಗ್ಕರೋ ವೈನಿ, ನನಗಂತೂ ಸಾಕ್ ಸಾಕಾಗಿ ಹೋಗೈತಿ. ಬರೇ ಮಾತ್ ಮಾತಿಗೆ ಒಮ್ಮೆ ಬರೀ ಸಿಟಿಕ್ ಸಿಟಿಗ ಮಾಡ್ತಾಳ, ನನಗೂ ಸಿಟ್ಟು ಬರುದಿಲ್ಲ.
ಅಲ್ಲಪ್ಪ, ಆಕೆಗೆ ಯಾರದಾರ? ಹೋಯ್ತು ಬಂತು ಎಲ್ಲ ನೀನೇ ಇಲ್ಲ.
ವೈನಿ, ನಾ ತಿಳ್ಕೊಂಡಂಗ ಆಕಿನ ತಿಳ್ಕೊಬೇಕ. ಹಿಂಗ ಮನ್ಯಾಗ ಕಿರಿಕಿರಿ ಹಚ್ಚೋದು ಚಲೋ ಅಲ್ಲ.
ಗಂಡೆ ಹೆಂಡತಿ ಅಂದ್ರ ಒಂದ್ ಮಾತ್ ಬರ್ತೈತಿ, ಒಂದ್ ಮಾತ್ ಹೋಗ್ತೈತಿ. ಇದನ್ನ ದೊಡ್ಡ ಮಾಡಕ್ ಹೋಗ್ಬೇಡ್ರಿ.
ವೈನಿ, ಈಕಿ ಕಿರಿಕಿರಿ ಸಲುವಾಗಿ ಅವ್ವ ಅಪ್ಪ ಅನ್ಬಿಟ್ಟ ಬ್ಯಾರೆ ಮನೆ ಮಾಡೀನಿ. ಇಲ್ಲಿ ಹಿಂಗ ಮಾಡಿದ್ರ ಹಂಗ ನಡಿತೈತಿ?
ಹೆಂಡತಿ ಜೊತೆ ಮಾತಾಡೋದಂದ್ರ ಬ್ಯಾಡಾಗಿರ್ತೈತಿ ಇವ್ರಗ, ಕೆಲಿಸಿರ್ತೈತಿ ಆ ಟೈಮ್ಗೆಲ್ಲ. ಇಲ್ಲಿ ನೋಡಿದ್ರ ನಕ್ಕೋತ ಮಾತಾಡತಾರಲ್ಲ.
ನೋಡು, ನೀ ಬರೋಣ ನಿನ್ನಿಂದ ಒಂದಾಳಕಿ. ನಿನಗೂ ಸಿಟ್ಟು ತಡ ಎಲ್ಲಾರ ಬರ್ತೈತವ, ಏನ್ರ ತಡ ತಡ ಮಾತಾಡ್ಬಿಡ್ತಿ. ಅವ್ನ್ ಮನಸ್ಸು ನೀನು ಸ್ವಲ್ಪ ಅರ್ಥ ಮಾಡ್ಕೋ.
ತಾಳಿ ಕಟ್ ಹೆಂಡ್ತಿಕ್ಕಿಂತ ಹೊರಗಿನವ್ರು ಅವ್ರ ಮನ್ಸ್ ಬಾಳ ಅರ್ಥ ಮಾಡ್ಕೊಂಡಂಗ್ ಕಾಣ್ತಾರ.
ಹಿಂಗ್ಯಾಕ್ ಸಿಟ್ಟಿಲ್ಲೇ ಮಾತಾಡ್ತಿ? ನಿಂಗ್ ಬುದ್ಧಿ ಹೇಳೋರ್ ನಾವ ಹುಚ್ಚರನೆ? ನೋಡಿದ್ ಮಂದಿ ಏನ್ ತಿಳ್ಕೊಳಕಿಲ್ಲ.
ಇದ್ದಿದ್ ಇದ್ದಂಗ್ ಮಾತಾಡಿದ್ರ ಎದ್ ಬಂದ್ ಎದಿಗ್ ಹೋದ್ರಂತ.
ನಿನಗ ಏನಾರ ಆಗೈತೆ? ಬರ್ಬರ್ತಾ ಬಾಯಿ ಹಿಂಗ್ಯಾಕ್ ಹರಿವು ಬಿಡಾಕತ್ತಿ?
ಹುಚ್ಚಿಡ್ದತ್ ನನಗ, ನನ್ ಗಂಡ ನನ್ ಕೈಯಾಗಿಲ್ಲಲ್ಲ.
ನೋಡು ವೈನಿ, ಇಂತಕಿ ಜೋಡಿ ಹೆಂಗ್ ಜೀವನ ಮಾಡುದು?
ಹೋಗ್, ಮೊದಲ ಆಕಿನ ಸಮಾಧಾನ ಮಾಡು, ನಿಂದು ತಪ್ಪೈತಿ.
ನಾ ಆದ್ರ ನಿಮ್ಮ ಮನಿಗೆ ಊಟಕ್ಕೆ ಬರ್ಬೇಕು, ನೀ ಆದ್ರ ನಮ್ಮ ಮನೆಗೆ ಊಟಕ್ಕೆ ಬರಂಗಿಲ್ಲನ? ನನ್ನ ಹೆಂಡತಿ ಅಡ್ಗಿ ಮಾಡ್ಯಾಳ, ಎಂದೂ ಇರ್ಲಾರ್ದ ಇವತ್ ನಿನ್ನ ಊಟಕ್ಕೆ ಕರ್ಕೊಂಬಾ ಅಂತ ಹೇಳ್ಯಾಳ. ಇವತ್ ನಿನ್ನ ಮನೆಗೆ ಊಟಕ್ಕೆ ಬರಬೇಕ.
ಏನ ನಿನ್ನ ಹೆಂಡತಿ ಅಡಿಗೆ ಮಾಡಿ ನನ್ನ ಊಟ ಕರ್ಕೊಂಬ ಅಂತ ಹೇಳ? ವಾಲಿಪ್ಪ, ನಂಗೆ ಹೊಟ್ಟೆ ತುಂಬೈತಿ, ಮತ್ತೆ ಅವ್ರ ಊಟ ಮಾಡ್ತೀನಿ ತಗೋ.
ಇಷ್ಟ ನಿನ್ ದೋಸ್ತಿ? ಏನೋ ನನ್ನ ಹೆಂಡತಿ ಮನ್ಯಾಗ ಅಡ್ಗಿ ಮಾಡ್ಯಾಳ, ನಾನು ನೀನ ಕಂಡ್ರ ಸೇರ್ಲಾರ್ದಂಗ ಮಾಡ್ತಿದ್ಲ. ಇವತ್ತ ಊಟಕ್ಕೆ ಕರ್ದಾಳ, ಅದು ನನ್ನ ಪುಣ್ಯ. ಬಾ ಹೋಗೋಣಂತ.
ಊಟಕ್ಕೆ ಕರ್ದಾಳೋ ಏನತ್ತನ ಚಟಕ್ಕೆ ಕರ್ದಾಳೋ ಯಾರು ಕಂಡಾರ? ನೀ ಕೊಡು ಸುಖ ಆಕಿ ಕೊಟ್ಟಿದ್ದೆ ಅಂದ್ರ ಆಕೆ ಯಾಕೆ ಇನ್ನೊಂದು ಗಂಡಿನ ಸವಾಸ ಮಾಡ್ತಿದ್ಲ, ಆಕೆ ಯಾಕೆ ಇನ್ನೊಂದು ಗಂಡಿನ ಮ್ಯಾಗ ಮನಸ್ಸು ಮಾಡ್ತಿದ್ಲ. ಲೇ ಗೆಳೆಯ, ನಿನ್ನ ಮನೆಗೆ ನಾ ಏನಾರ ಬಂದ್ರ ನಿನ್ನ ಮನಿನ ಮುರ್ದಂಗ ಆಕೈತಿ. ಲೇ ಗೆಳೆಯ, ನಾ ಏನಾರ ನಿನ್ನ ಮನ್ಯಾಗ ಊಟ ಮಾಡಿದೆ ಅಂದ್ರ ಉಂಡ ತಾಟ್ನ್ಯಾಗ ಉಗುಳ್ದಂಗ ಆಕೈತಿ. ನನ್ನ ಹಸು ಇದ್ರು ನಿನ್ನ ಮನೆಗೆ ಬರ್ಬೇಕನ್ಸಿದ್ರು ಬ್ಯಾಡಲೇ ಬೇಡ.
ಏನ್ ವಿಚಾರ ಮಾಡಕತ್ತೀಯೋ, ನಡಿ ಹೋಗುನು.
ಏನಿಲ್ಲೋ, ಯಾವ ಜನ್ಮದಾಗ ಅಣ್ಣ ತಮ್ಮ ಆಗಿದ್ದೇವೆ ಯಾರಿಗೊತ್ತು. ಈ ಜನ್ಮದಾಗ ಜೋಡಿ ಗೆಳೆಯರಾಗ್ಯವ್. ನಿನ್ನ ಬಿಟ್ಟು ನಾ ಇರುದಿಲ್ಲ, ನಾನು ಬಿಟ್ಟು ನೀ ಇರುದಿಲ್ಲ. ಇದ ಒಂದು ದೋಸ್ತಿ ಕಡಿತನ ಉಳಿದ್ರ ಅಷ್ಟ ಸಾಕ್ಲಿ ಅಪ್ಪ ನನಗ.
ನನ್ನ ನಿನ್ನ ದೋಸ್ತಿಗೆ ಸಾಯೋ ತನಕ ಯಾರ ಕಣ್ಣು ಬೀಳುದಿಲ್ಲ. ಅದ್ರಾಗ ನನ್ನ ಹೆಂಡತಿ ನಿನ್ನ ಮ್ಯಾಗ ಭಾಳ ಜೀವ ಆಗ್ಯಾಳ, ಅದ ನನಗ್ ದೊಡ್ಡ ಖುಷಿ.
ರಾಮ್ಯ, ನಿನ್ನ ಹೆಂಡತಿ ನನ್ನ ಮ್ಯಾಚ್ ಆಗಿದ್ದು ನಮ್ಮಿಬ್ಬರು ಸುಖಕ್ಕಲ್ವ, ತನ್ನ ಅರಗಳಿ ಸುಖಕ್ಕಾಗಿ, ತನ್ನ ಆಟಕ್ಕಾಗಿ. ಅದು ನಿನಗೂ ತಿಳಿಯಲ್ಲ, ತಿಳಿಸಿ ಹೇಳಿದ್ರ ನನಗೂ ಬುದ್ಧಿ ಇರುದಿಲ್ಲ. ಹೆಂಗೆ ಊಟಕ್ಕೆ ಹೋಗ್ಲೀಗ?
ಏನ್ ವಿಚಾರ ಮಾಡತ್ತೀಯೋ ನಡಿಯೋ.
ಮತ್ತೆ ಯಾವಾರ ಬರ್ತೀನೋ, ಈ ಕೆಲಸ ಐತಿ, ನೀ ಹೋಗು.
ನೀ ಏನಾರ ನನ್ನ ಮನೆಗೆ ಊಟಕ್ಕೆ ಬರ್ಲಿಲ್ಲ ಅಂದ್ರ ನನ್ನ ನಿನ್ನ ದೋಸ್ತಿ ಇದ ಕಡಿ ಅಂತ ತಿಳ್ಕೊ. ನಾ ಸಾಯೋ ತನಕ
ಏ ಸಾಯಿ ಮಾತು ಯಾಕಲೆ? ನನ್ನ ಜೀವ ಕೊಟ್ಟು ನಿನ್ನ ಉಳಿಸ್ತೀನಿ ಕರೆ, ಆದ್ರ ದೋಸ್ತಿ ಒಳಗೆ ಸಾಯಿ ಮಾತು ಬರ್ಬಾರ್ದು. ಊಟ ಇಲ್ಲ, ನಿನ್ ಮನೆಗೆ ಬರ್ಬೇಕಿಲ್ಲ. ನಡಿ, ಗಟ್ಟಿದಾರ ಮಾಡಿ ಬರ್ತೀನಿ.
ಇದಪ್ಪ ದೋಸ್ತಿ ಅಂದ್ರ. ಬಾ ಶಿಸ್ತು ಊಟ ಮಾಡೋಣ. ಹಾ ಬಾರೋ, ಹರಿದಾರ ಮನಿಗೆ ಬಂದ ಮಾಡ್ತಿಲ್ಲ, ಬಾ ಪಟ್ನ ಬಾರಪ್ಪ. ನಮ್ಮ ಮನಿ ಒಂದ್ ಸೌಂಡ್ ನಿಮ್ಮ ಐತೆ ದೊಡ್ಡದಿಲ್ಲ.
ದೊಡ್ಡ ಮನಸ್ಸೈತಲ್ಲ, ಎರಡು ಸಾಕು.
ಕುಂದ್ರ. ಏ ಏನ್ ಮಾಡತ್ತೆ?
ಏನ್ ನೋಡ್ಕೋತಾನೈತಿ? ಪಟ್ನ ನೀರ್ ಕೊಡು, ತಾಟ್ ಹಚ್ಕೊಂಬ ಹೋಗ. ಕುಡಿ, ನೀರ್ ಕುಡಿ. ದೋಸ್ತ, ಒಟ್ಟ ನಾಚಕ್ ಹೋಗ್ಬೇಡ. ಬಾಳ ದಿವ್ಸ ಆದ್ಮ್ಯಾಗ ನಮ್ಮ ಮನೆ ಊಟಕ್ಕೆ ಬಂದಿ, ಇದು ನಿಮ್ಮ ಮನೆ ಅಂತ ತಿಳ್ಕೊ. ಒಟ್ಟ ನಾಚಕ್ ಹೋಗ್ಬೇಡ, ಶಿಸ್ತು ಊಟ ಮಾಡೋಣಂತ.
ಆಯ್ತು.
ತಾಟ್ ಹಚ್ಕೊಂಬಾರ.
ರೀ, ಅವಸರ ಒಳಗ್ ಹೇಳೋದ ಮರ್ತಿದ್ದೆ, ಹೋಳಿಗೆ ಒಳಗ ತುಪ್ಪಿದ್ರ ಚಲೋ ಅಲ್ಲ?
ಹೇ, ಅವಸರ ಅವಸರ ತುಪ್ಪನ ಬರ್ತ ಬಂದಿ ನೋಡಿ, ಹೋಗಿ ತೊಗೊಂಬರ್ತೀನಿ ತಡಿ.
ಎಲ್ಲಿ ಹೊಂಟಿವ?
ಇಲ್ಲ, ತುಪ್ಪ ತೊಗೊಂಬರ್ತೀನಿ ತಡಿಯೋ.
ಬ್ಯಾಡು, ಇಲ್ಲಿದ್ದ ಹಚ್ಕೊಡು, ತಿಂತೇನೆ ನಂಗೆ ತುಪ್ಪ ಬೇಕು.
ಏ, ಯಾರ್ದ ಅಬ್ರು ಕಳ್ದಿ ತಡಿಯೋ ಮರೆ, ನಿಮ್ಮ ಮನೆ ಆದ್ರ ತುಪ್ಪ ಯಾಕ್ ಕೊಡ್ತೀರಿ? ತಡಿ, ಒಂದ್ 10 ನಿಮಿಷ ತಡಿ, ತೊಗೊಂಬರ್ತೀನಿ ಹೋಗಿ.
ಇಂಥ ಅವಕಾಶ ಕಳ್ಕೊಳಕ್ ಬೇಡ ಅಲ್ಲ?
ಜೀವದ ಗೆಳೆಯ ನಂಬಿ ಮನಿ ಕರ್ಕೊಂಬಂದಾನ, ಹಿಂಗ್ ಮಾಡು ಚಲೋ ಅಲ್ಲ. ನೀ ಎಲ್ಲಿ ನಿಂತಿದ್ದಿ ಅಲ್ಲೇ ನಿಂದ್ರ ಹೋಗು. ನಿನ್ನ ಕೈ ಮುಗಿತೀನಿ, ನಮ್ ದೋಸ್ತಿಯೊಳಗ ಹುಳಿ ಹಿಂಡಾಕ್ ಬರಾಕ್ ಹೋಗ್ಬೇಡ.
ನಾನ್ ನಿನ್ ಮೇಲ್ ಮನಸ್ ಮಾಡೇನಿ, ನಮ್ ಮನ್ಸಿಗೇನ್ ಬಲೆನ ಇಲ್ಲೇನ?
ನಿನ್ನ ಕೈ ಮುಗಿದು ಕಾಲ್ ಹಿಡ್ಕೋತೀನಿ. ನಿಮ್ ಮನಿಗ್ ಬರಾಕ ನನಗೆ ಒಲ್ಲೆ ಅನ್ಸಿತ್ತ, ಆದ್ರ ಹಿಂಗ ದೋಸ್ತನ ಕಣ್ಣಾಗ ಮಣ್ಣೋಗುದು ಇಂಥ ಕೆಲಸ ಮಾಡಬೇಡ. ನಿನ್ನ ಕೈ ಮುಗಿತೀನಿ, ನಿನ್ನ ಮ್ಯಾಗ ನನಗೆ ಯಾವ್ದು ಕೆಟ್ಟ ಬುದ್ಧಿಲ್ಲ, ಕೆಟ್ಟ ವಿಚಾರನೂ ಇಲ್ಲ. ಸುಮ್ಮ ದೂರ ಕುಂದ್ರ. ಮನಿ ಊಟಕ್ಕೆ ಬಂದಿನಿ, ಉಂಡ ಮನಿ ಜಂತಿ ಎನ್ಸೋದು ಬೇಡ.
ಈ ಮಾತ ನಾನು ನನ್ ಗಂಡಗ್ ಹೇಳಲ್ಲ, ನೀನು ನಿನ್ ಗೆಳೆಯಗ್ ಹೇಳಕ್ ಹೋಗ್ಬೇಡ. ಈ ಮಾತು ಗುಟ್ಟು ಗುಟ್ಟಾಗೆ ಇರ್ಲಿ.
ಗುಟ್ಟಾಗಿ ಇಡುದ? ನಿಮ್ಮ ಮನಿ ಊಟಕ್ಕೆ ಬಂದಿನಿ, ನನ್ನ ಚಟಕ್ಕೆ ನಾ ಬಂದಿಲ್ಲ. ನಿನ್ನ ಕೈ ಮುಗಿತೀನಿ, ಏನ್ ಬೇಕು ಹೇಳ ಕೇಳ್ತೀನಿ. ನಿನಗೆ ಅಣ್ಣನ ದೋಸ್ತಿ ಬಿಡಂತ ಬಿಡ್ತೀನಿ, ಆದ್ರ ಇಂಥದಾಗ ನಾ ಮಾಡೋದಿಲ್ಲ.
ಯಾರೂ ಮನ್ಯಾಗಿಲ್ಲ, ನೀನಾಗಿ ಒಳಗ್ ಬಂದಿ ಚಲೋ, ಇಲ್ಲಾಂದ್ರ ನಾ ಚೀರಿ ಮಂದಿನ್ ಕೂಡಿಸ್ತೇನೆ. ನಾ ಚೀರ್ ಏನಾದ್ರು ಮಂದಿ ಕೂಡ್ಸಿದ್ರ ನಿನ್ ಗೆಳೆಯನೇ ನಿನಗ್ ಚಪ್ಲಿಲ್ ಹೊಡ್ದಿ ಹೊರಗ್ ಹಾಕ್ತಾನ.
ಎಂಥ ಪರಿಸ್ಥಿತಿ ಬಂತು.
ನೀ ಯಾವ್ದು ವಿಚಾರ ಮಾಡ್ಬೇಡ.
ದೋಸ್ತಗರ ಊಟಕ್ಕೆ ಕರೆದೀನಿ, ಪಾಪ ಒಬ್ಬನ ಕೂತಾನ, ಮೊದ್ಲ ನಾಸ್ತಾನವ. ತುಪ್ಪ ಕೊಟ್ಟ ಶಿಸ್ತ ಊಟ ಮಾಡಿ ಕಳ್ಸಿದ್ರ ಆಯ್ತು.
ದಯವಿಟ್ಟು.
ಎಷ್ಟೋ ದಿನದಿಂದ ಕನಸು ಇವತ್ ನನಸಾಗಕತೈತಿ.
ಎಷ್ಟೋ ದಿನದ ದೋಸ್ತಿ ಇವತ್ತು ನುಚ್ಚು ನೂರಾಗಕತ್ತೈತಿ. ಕ್ಷಮಿಸಲಿ, ಈ ಕಟ್ನೆ ಸಿಕ್ಕಾಕೊಂಡಿಲ್ಲ ರಾಮೆ. ಯಾವತ್ತೂ ನಿನ್ನ ಕೆಡಕ್ ನಾ ಬಯಸು ಮನುಷ್ಯ ಅಲ್ಲ. ಆದ್ರ ಇವತ್ತ ತಂಗಿ ಅಂತ ತಿಳ್ಕೊಂಡಕ್ಕೆ ತನ್ನ ಚಟಕ್ಕಾಗಿ ಕೈಯಕತ್ತ. ಕ್ಷಮಿಸು.
ದೋಸ್ತ ಬರೋದ ಲೇಟ್ ಆಯ್ತು.
ರೀ, ಈ ನೀಚ್ ಅದಲ್ಲ, ನೀವ್ ಹೊರಗ್ ಹೋಗಿದ್ ನೋಡಿ ಈ ತರ ಎಲ್ಲಾ ನಡ್ಸ್ಯಾನ್ರಿ.
ಇಲ್ಲೋ ರಾಮ, ನಾ ಇಂಥದಾಗ ಮಾಡ್ತೀನ? ಇಲ್ಲೋ, ವಿಚಾರ ಮಾಡೋ, ಇಂಥದಾಗ ನನಗೆ ಗೊತ್ತಿಲ್ಲಲೇ, ನನಗೆ ಗೊತ್ತಿಲ್ಲ.
ದೋಸ್ತ ಬಾಳ ದಿನದ ಮ್ಯಾಗ ನನ್ನ ಮನೆಗೆ ಊಟಕ್ಕೆ ಬಂದಾನಂತ ತಿಳ್ಕೊಂಡೆ ನಾ ತುಪ್ಪ ತರಕ್ ಹೋದ್ರ ನೀ ಏನು ಉರಿಯುವ ಬೆಂಕಿಯಾಗ ತುಪ್ಪ ಸುರಿದ್ ಬಿಟ್ಟಿ. ನನ್ನ ಹೆಂಡತಿ ನಿನ್ನ ಬಾಯ್ ತುಂಬ ಅಣ್ಣ ಅಣ್ಣ ಅಂತ ಕರಿತಿದ್ಲು. ಅಂತ ತಂಗಿಗೆ ಇಂಥದ್ ಮಾಡಾಕ ನಿನಗ ಮನಸ್ಸರ ಹೆಂಗ ಬಂತು? ಥು.
ರಾಮ್ಯ ರಾಮ್ಯ ರಾಮ್ಯ, ನಿನ್ನ ಕೈ ಮುಗಿತೀನೋ, ಇಂಥದಾಗ ನನಗೆ ಗೊತ್ತಿಲ್ಲೋ. ವಿಚಾರ ಮಾಡಿ ನೋಡು, ನಿನ್ ದೋಸ್ತನ್ ತಪ್ಪಿಲ್ಲೋ. ಈಗಿಂದ ದೋಸ್ತಿ ಅಲ್ಲೋ ನಮ್ದು, ಈಟಿದ್ದೇವಿ ಅವಾಗಿನ ದೋಸ್ತಿಲಿ. ಅರ್ಥ ಮಾಡ್ಕೋರೋ, ಈ ದಗದ ನಮ್ದು ಅಲ್ಲೋ.
ರೀ ನೋಡ್ರಿ, ಮಾಡೋದೆಲ್ಲ ಮಾಡಿ ಹೆಂಗ್ ಮಾತಾಡಕತ್ತಾನ್.
ಸೂರ್ಯ, ನೀನಾಗಿ ನನ್ನ ಮನಿ ಬಿಟ್ಟು ಹೋದ್ರ ಸರಿ, ಇಲ್ಲಂದ್ರ ಒದ್ದು ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ತೀನಿ.
ಇಲ್ಲ, ಈ ಕಳಂಕ ತಗೊಂಡು ಈ ಮನಿ ಬಿಟ್ಟು ನಾ ಹೊರಗೋಗ್ಲೆ? ಇಲ್ಲ, ಜೀವ ಬಿಡ್ತೀನಿ ಕರೆ, ನಾ ಮನಿ ಬಿಟ್ಟು ಹೊರ ಹೋಗುದಿಲ್ಲ.
ರೀ.
ದೋಸ್ತಂತೂ ಹೊರಸಲ್ದ ಕರ್ಕೊಂಬಂದ್ರ ದೋಸ್ತನ ಹೆಂಡತಿನ ನೀನಾಗೆ ನನ್ನ ಮನಿ ಬಿಟ್ಟು ಹೋದ್ರ ಸರಿ, ಇಲ್ಲಂದ್ರ ಒದ್ದು ಹೊರಗೆ ಹಾಕ್ತೀನಿ. ನಡಿ ಮಗನ.
ನಾನಂತರೂ ಹೊರ ಹೋಗುದಿಲ್ಲ.
ಬಾರೋ ಉಂಡು ಮಣಿ ಜಂತಿ ಸೂರ್ಯ ಮಗನ ಬಾ.
ಇಲ್ಲಲೇ, ನನ್ ತಪ್ಪಿಲ್ಲೋ ರಾಮ, ನನ್ ತಪ್ಪಿಲ್ಲೋ, ತಪ್ಪಿಲ್ಲೋ. ಹಾಡು, ನನ್ ಮಾತು ಕೇಳು.
ಇನ್ನು ಮ್ಯಾಗ ನಿನ್ನ ಮನಿ ಹೊರಸ್ಲ ನಾ ತೊಳೆಯಂಗಿಲ್ಲ, ನನ್ನ ಮನಿ ಹೊರಸ್ಲ ನೀ ತೊಳಿಬಾರ್ದ. ಇದ ಲಾಸ್ಟ್ ನನಗ ನಿನಗ. ನಡಿ.
ಚಲೋ ಊಟ ಹಾಕಿದಿಲ್ಲಿ, ಮನಿ ತಕ ಕರ್ಕೊಂಬಂದು ದೊಡ್ಡ ಮರ್ಯಾದೆಯಿಂದ ಊಟ ಹಾಕಿದಿ. ರಾಮ, ನಿನ್ನ ಮನಿ ಹೊರಲ ದಾಟುವ ಒಂದು ಮಾತು ಹೇಳ್ತೀನಿ, ಸತ್ಯ ಎಂದೂ ಸಾಯುದಿಲ್ಲ. ಇವತ್ತಲ್ಲ ನಾಳೆ ನಿನಗ ದೋಸ್ತಿ ಹೆಚ್ಚೋ, ಸತ್ಯ ಹೆಚ್ಚೋ, ಕಟ್ಕೊಂಡು ಹೆಂಡತಿ ಹೆಚ್ಚೋ ಎಲ್ಲ ಗೊತ್ತೈತಿ. ಆದ್ರ ನಿನ್ನ ಮ್ಯಾಗ ಹಾನಿ, ನನ್ನ ಮ್ಯಾಗ ಹಾನಿ. ನಾ ಏನಾರ ಈ ತಪ್ಪು ಮಾಡಿದೆ ಅಂದ್ರ ನಮ್ಮವ್ವ ನನ್ನ ಚಟಕ್ಕಾಗಿ ಹಡ್ದ ಅಂತ ತಿಳ್ಕೊಂಬಿಡು.
ನೋಡ್, ಇವ್ರಿಗೆ ಹಸು ಆಗೈತೆ ಅಂತೇಳಿ ನಾ ಬುತ್ತಿ ಕಟ್ಕೊಂಡು ಹೊಳಕ್ ಹೊಂಟಿನಿ, ಇವ್ರು ಇಲ್ಲೇ ಬಂದ್ರಿ. ಎಲ್ಲಿ ಹೋಗಿದ್ರಿ?
ಎಲ್ಲಿ ಹೋಗ್ಲಿ, ರಾಮ ಊಟ ಮಾಡಬ ಅಂತ ಮನೆ ಕರೆದಿದ್ದ. ಅವನ ಮನೆ ಊಟಕ್ಕಂತ ಹೋಗಿನಿ. ಆದ್ರ ಅಲ್ಲಿ ನಡಿಬಾರ್ದೆಲ್ಲ ನಡೆದ ನನ್ನ ಬಾಳೆನ ಏಳು ಹನ್ನೊಂದಾತ, ಮರ್ಯಾದೆನ ಇಲ್ಲರಂಗಾತ.
ಮೊದ್ಲ ನಿನ್ ಸಂಬಂಧ ಅವ್ರಿಬ್ರಿಗೂ ಜಗಳ ಹತ್ತೈತಿ, ನಿಮ್ಗೆ ಅಲ್ಲಿ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ, ಮತ್ ಈಗೇನಾತ?
ಪಾರ್ವತಿ, ಏನ್ ಆಗ್ಬಾರ್ದು ಅನ್ಕೊಂಡಿದ್ನಲ್ಲ ಅದ ಆತ, ಏನ್ ಕಳ್ಕೊಬಾರ್ದು ಅನ್ಕೊಂಡಿದ್ನಲ್ಲ ಅದ ಕಳ್ಕೊಂಡಂಗಾತ. ಹೊತ್ತ ಹೋದಂಗಾತು, ಮುತ್ತ ಒಡ್ದಂಗಾತು. ನಮ್ ದೋಸ್ತಿ ಇವತ್ತಿಗೆ ಋಣ ತೀರ್ದಂಗಾತ. ಸಾವಿತ್ರಿ ಸಂಬಂಧ ನಮ್ ದೋಸ್ತಿಯೊಳಗ ಬಿರುಕ್ ಮೂಡ್ದಂಗಾತ, ಇವತ್ತ ಬಿರುಕ್ ಮೂಡ್ದಂಗಾತ.
ನೀವ್ ಹಿಂಗ ಅಡ್ಡ ಗಾಡಿ ಮ್ಯಾಗ ದೀಪ ಇಟ್ಟಂಗ ಮಾತಾಡಕ್ ಹೋಗ್ಬೇಡ್ರಿ, ಏನಾತಂತ ಕರೆಕ್ಟ್ ಆಗಿ ಹೇಳ್ರಿ.
ಏನಾತಂತ ಹೇಳ ಹೇಳಾಕ ನನಗ ಬಾಯಲ್ಲಿ ನಿನ್ ಕೈ ಮುಗಿತೀನಿ, ಅದ್ರ ಪೂರ್ತಿ ನನ್ನ ಕೇಳಕ್ ಹೋಗಬೇಡ.
ಏನಾತು ಅವ್ರ ಮನ್ಯಾಗ ಏನಾತು? ಏ ರಾಮು, ನನ್ನ ಗಂಡ ಯಾರಿಗೂ ತಿರುಗಿ ಮಾತಾಡ್ಲಾರವ, ಅದು ನಿಮ್ ಮನೆಯಿಂದ ನಮ್ಮ ಮನೆಗೆ ಅಳ್ಕೊಂತ ಬಂದಾನ. ಏನಂದೆ ಅಂತದ್?
ನಿನ್ನ ಗಂಡ ಮಾಡಿದ ಕೆಲಸ ನೋಡಿದ್ರ ಅವನು ಸಣ್ಣಗೆ ಕಡದ ಹಿಡಿಗೆ ತುಂಬಬೇಕ.
ಏ ರಾಮ್ಯ,
ನನ್ನ ಗಂಡಗ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು, ನಿನ್ನ ಗಂಡನ್ ಹತ್ತಿಡು.
ನನ್ನ ಗಂಡ ಶ್ರೀರಾಮಚಂದ್ರನಂತವ, ಅವನ್ಗ ಹಿಂಗ ಮಾತಾಡ್ತೀರ?
ನಿನ್ನ ಶ್ರೀರಾಮಚಂದ್ರ ಇವತ್ತ ನಿನ್ನ ಬಿಟ್ಟ ನನ್ನ ಹೆಂಡತಿ ಸರಿಗೆ ಎಳ್ಯಾಕತ್ತಿದ್ದ. ಕಿವಿ ಮುಚ್ಕೋ ವೈನಿ, ಕಿವಿ ಮುಚ್ಕೋ. ನಿನಗ ಇಷ್ಟು ತ್ರಾಸ ಆಗೈತಂದ್ರ ಇನ್ನು ನನಗೆಷ್ಟು ತ್ರಾಸ ಆಗಿರ್ಬಾರ್ದು.
ಈ ಮಾತು ನಿನ್ನ ಕನಸು ಮನ್ಸಲ್ಲೂ ಬರ್ಬಾರ್ದು. ತಪ್ಪ ಮಾಡ್ತೀರಾಮು, ದುಡುಕಿ ತಪ್ಪು ಮಾಡಿದ್ದಿ.
ಅಂದ್ರ ನಿನ್ ಗಂಡ ಮಾಡಿದ್ ಚಲೋ, ನನ್ ಗಂಡ ಮಾತಾಡಿದ್ ತಪ್ಪೇನಾ?
ಸಾವಿತ್ರಿ, ನನ್ನ ಗಂಡ ತಪ್ಪು ಮಾಡ್ಯಾನಂತೇಳಿ ನಿನ್ನ ತಾಳಿ ಮುಟ್ಕೊಂಡು ಆನಿ ಮಾಡು.
ಮಾಡ, ಅಣಿ ಮಾಡ. ಅವ್ ಮಾಡಿದ್ದ ಕರೆ ಐತಿಲ್ಲ, ಅಣಿ ಮಾಡ ಮೊದಲ.
ಹೆಂಗ ಮಾಡ್ತಾಳೋ, ಮಾಡಿದ್ದೆಲ್ಲ ತಪ್ಪು ಮಾಡಿ ಮಳ್ಳಿ ಹಂಗ ನಿಂತಾಳಿಕಿ.
ಯಾ ಗರಿ ಬಡ್ದಾರ ಹಂಗ ನಿತ್ಯ ಆಣಿ ಮಾಡ. ಆಣಿ ಮಾಡಿದ್ರ ಮುಖಕ್ಕೆ ಹೊಡೆದಂಗ ಆಗಿರ್ಬೇಕ, ಹಂಗ ಆಣಿ ಮಾಡ.
ಇಲ್ರಿ, ನಾನು ಆಣಿ ಮಾಡಲ್ಲ.
ಹೆಂಗ ಆನಿ ಮಾಡ್ತಾಳಪ್ಪ ಈಕಿ ತಪ್ಪು ಈಕಿನ ಮುಖದಾಗ ಎದ್ದು ಕಾಣಕತ್ತೈತಿ.
ಏನ್ ನಡ್ದೈತಿ ಸತ್ಯ ಹೇಳ್ತೀಯೋ ಇಲ್ಲ ತಾಳಿ ಮ್ಯಾಗ ಆಣಿ ಮಾಡ್ತೀಯೋ?
ಕೈ ಬಿಡ್ರಿ, ಕಟ್ಕೊಂಡ್ ಹೆಂಡತಿ ಬಿಟ್ಟ ಊರೆಲ್ಲ ಸುತ್ತೀರ ಅವನ್ ಜೊತೆ. ನಿಮ್ಮನ್ನ ಅವನ ದೂರ ಮಾಡಕ್ಕನೆ ಈ ದಗ್ದ ಮಾಡಿದ್ನ.
ನಾ ಎಂತ ದಗದ ಮಾಡಿದ್ನು? ನನ್ನ ದೋಸ್ತ ನನ್ನ ಮನೆ ಹೊರತಾ ತುಳಿಬೇಕಂದ್ರ 100 ಸಲ ವಿಚಾರ ಮಾಡಿದ. ಅವಾಗ ನಾ ವಿಚಾರ ಮಾಡಿಲ್ಲ. ಸತ್ಯ ಏನೈತಂತ ತಿಳಿಲಾರ್ದ ನನ್ನ ದೋಸ್ತಗ ಬಾಯಿಗೆ ಬಂದಂಗ ಬೈದ್ ಬಿಟ್ಟ್ಯಾ. ದೋಸ್ತ, ದಯವಿಟ್ಟು ನಾನು ಕ್ಷಮಿಸಿಬಿಡು ದೋಸ್ತ, ದಯವಿಟ್ಟು ನಾನು ಕ್ಷಮಿಸಿಬಿಡು. ಸಾವಿತ್ರಿ, ಇನ್ನು ಮುಂದೆ ನಿನ್ನ ಪಾಲಿಗೆ ನಿನ್ನ ಗಂಡ ನಿನ್ನ ಗಂಡನ ಮನಿ ಸತ್ತೈತಂತ ತಿಳ್ಕೊ. ಇನ್ನು ಮುಂದೆ ಈ ದರಿದ್ರ ಮುಖ ನನಗೆ ತೋರಿಸಬೇಡ. ಬರ್ತೀನಿ.
ಏನ್ ಸಾಸಿದೇವಾ, ಏನ್ ಸಾಸಿದೆ ಸುಳ್ಳು ಹೇಳಿ? ಯಾವತ್ತಿದ್ರು ಸತ್ಯನ ಗೆಲ್ಲೋದು.